Welcome to Mangala Food channel. ಇವತ್ತು ಮಾಡುವ ರೆಸಿಪಿ ಬಾಣಂತಿ ರಸ. ಎಣ್ಣೆನೇ ಇಲ್ದಿರ ಮಾಡುವಂಥ ರಸ. ಒಂದು ಬೆಳ್ಳುಳ್ಳಿ ಸುಟ್ಕೊಳೋಣ, ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಸುಡೋಣ. ಒಂದು ಏಳೆಂಟು ಒಣಗಿದ ಮೆಣಸಿನ್ಕಾಯನ್ನು ಗ್ಯಾಸಲ್ಲಿ ಸುಟ್ಕೊಳೋಣ. ಸುಟ್ಟು ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಒಂದು ಬಾಣಲಿ, ಚಿಕ್ಕದೊಂದು ಬಾಣಲಿ ಇಕ್ಕಿ ಕಾಳು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಇವನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಕರಿಬೇವು ಒಂದು ಎರಡು ಎಲೆ ಕರಿಬೇವು ಹಾಕೋಣ. ಒಂದು 4 ಕಡ್ಡಿಯಷ್ಟು ಹಾಕಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಬಿಸಿ ಮಾಡ್ಕೊಳೋಣ. ಸ್ವಲ್ಪ ಬಿಸಿ ಆದರೆ ಸಾಕು. ಸುಟ್ಟಿರೋದೊಂದು ಗಡ್ಡೆ, ಅರ್ಧ ಗಡ್ಡೆ ಬೆಳ್ಳುಳ್ಳಿ ಹಸೆದು, ಒಂದು ಗಡ್ಡೆ ಸುಟ್ಕೊಳ್ಬೇಕು, ಅರ್ಧ ಗಡ್ಡೆ ಹಸೆದು. ಇದನ್ನು ಸಹ ಸುಲ್ಕೊಂಡು ಬಾಣಂತಿಗಳ್ಗೆ ತುಂಬ ಚೆನ್ನಾಗಿರುತ್ತೆ ಈ ರಸ. ಇದು ಬಾಣಂತಿ ರಸನೇ ಅಂತ ನಮ್ಮಮ್ಮ ಆವಾಗೆಲ್ಲ ಮಾಡೋರು ಇದೆಲ್ಲ. ಜೀರಿಗೆ, ಮೆಣಸು, ಒಣಗಿದ ಮೆಣಸು, ಕರಿಬೇವು ಎಲ್ಲ ಹಾಕಿ ಕುಟ್ಕೊಳೋಣ ಚೆನ್ನಾಗಿ ನೈಸಾಗಿ. ಇದೆಲ್ಲ ಕುಟ್ಟಿದ್ದಾಯಿತು. ಸ್ವಲ್ಪ ಸುಟ್ಟಿರುವಂಥ ಗಡ್ಡೆ ಬೆಳ್ಳುಳ್ಳಿ, ಹಸೆದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಕುಟ್ಟೋಣ. ಹುಣಸೆಹಣ್ಣು ಹಾಕಿ ಕುಟ್ಕೊಳೋಣ. ಇದ್ರಿಗೆ ಸ್ವಲ್ಪ ನೀರು ಸೇರ್ಸೋಣ, ಒಂಚೂರು ನೀರು ಸೇರ್ಸೋಣ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಸ್ವಲ್ಪ ನೀರು ಸೇರ್ಸೋಣ. ಚೆನ್ನಾಗಿ ಕುಟ್ಟೈತೆ ನೋಡಿ. ಇಷ್ಟು ಮಾತ್ರ ಕುಟ್ಕೊಂಡ್ರೆ ಸಾಕು. ಇವಾಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡು ಅದ್ರಾಗ 2 ಲೋಟ ಅಷ್ಟು ನೀರು ಹಾಕೋಣ. ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಕುದಿಸ್ಬೇಕು. ಈ ರಸನ ಕುದಿಸಿದ್ರೆ ಮಾತ್ರ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಣ್ಣೆನೇ ಇಲ್ಲ, ಒಂಚೂರು ಎಣ್ಣೆನೂ ಆಗದಿರ ಮಾಡುವಂಥ ಬಾಣಂತಿ ರಸ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಈ ರಸ. ಅನ್ನದಲ್ಲಿ ಹಾಕ್ಕೊಂಡು ತಿಂದರೆ ಬಿಸಿ ಅನ್ನದಲ್ಲಿ ತುಂಬ ಚೆನ್ನಾಗಿರುತ್ತೆ. ಎಣ್ಣೆನೇ ಹಾಕಿಲ್ಲ.